ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ನೋಡಿ, ಇವರೇನೆ ನಮ್ಮ ಅಜ್ಜಿ, ನಮ್ಮ ಅಪ್ಪಗೆ ಅಮ್ಮ ಮಲ್ಲಜ್ಜಿ ಅಂತ ಇವ್ರ ಹೆಸರು. ಇವರು ಕಾರ್ಯಕ್ಕೇ ನಾವು ಊರಿಗೆ ಹೋಗಿದ್ದಿದ್ದು. ಇದು ಶನಿವಾರದ ವಿಡಿಯೋ. ಅಂದರೆ ಶುಕ್ರವಾರ ನೈಟೇನೆ ನಾವು ಊರಿಗೆ ಹೊರಟಿದ್ವಿ ಟ್ರೈನಲ್ಲಿ. ಆ ವಿಡಿಯೋದು. ಬಟ್ ನನಗೆ ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಇರಲಿಲ್ಲ ಅಂತಂದು ಹೇಳ್ಬಿಟ್ಟು ಎಡಿಟಿಂಗ್ ಮಾಡಿರಲಿಲ್ಲ. ಇವತ್ತು ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೋಡಿ ಫ್ರೆಂಡ್ಸ್, ನಾವು ಟ್ರೈನ್ ಸಿಕ್ಕಿತ್ತು ಅಂತಂದು ಹೇಳ್ಬಿಟ್ಟು ಟ್ರೈನ್ಗೆ ಹೊರಟ್ವಿ. ಅವತ್ತು 3:30 4 ಗಂಟೆಗೆಲ್ಲ ಮನೆ ಬಿಟ್ಟಿದ್ವಿ ನಾವು. ಸೊ ಟ್ರೈನ್ ಸಿಕ್ತು ಅಂತ ಟ್ರೈನ್ಗೆ ಹೋಗ್ತಾಯಿದ್ದೀವಿ. ಏನಕ್ಕೆ ಅಂತ ಹೇಳಿದ್ರೆ, ನನಗೆ ನೈಟು ಕಾಲ್ ಬಂದಿತ್ತು, ಅಜ್ಜಿ ಈ ಥರ ನಮ್ಮ ಅಜ್ಜಿ ತೀರ್ಕೊಂಡಿದ್ದಾರೆ ಅಂತ. ಅಂದರೆ ನಮ್ಮ ಅಪ್ಪನಿಗೆ ತಾಯಿ ನಮ್ಮ ಅಜ್ಜಿ, ಅವರು ತೀರ್ಕೊಂಡಿದ್ದಾರೆ ಅಂತ ಫೋನ್ ಬಂದಿತ್ತು ಊರಿಂದ ಅಂದ್ಬಿಟ್ಟು ನೈಟೇನೆ ನಾವು ಹೊರಟಿದ್ದೀವಿ. ಸೊ ಅಲ್ಲೋಗಿ ಎಲ್ಲ ಕಾರ್ಯ ಎಲ್ಲ ಮುಗಿಸ್ಕೊಂಡು ನಮ್ಮ ಅಜ್ಜಿದು ಅಲ್ಲಿಂದ ನಾನು ನಮ್ಮ ನಾದಿನಿ ಮನೆಗೆ ಬಂದ್ವಿ ಇಬ್ಬರೂ, ನಮ್ಮ ಯಜಮಾನ್ರು ನಾನು ಇಬ್ಬರೂ. ನಮ್ಮ ತಂದೆ ಊರಿಗೆ ಹೋಗ್ಬಿಟ್ಟು ಅಲ್ಲೆಲ್ಲ ಮುಗಿಸ್ಕೊಂಡು ಆಮೇಲೆ ಸ್ನಾನ ಮಾಡಿಕೊಂಡು ರಿಟರ್ನ್ ಬರೋಣ ಅಂತಂದು ಹೇಳ್ಬಿಟ್ಟು ನಮ್ಮ ನಾದಿನಿ ಮನೆಗೆ ಹೋದ್ವಿ. ಬಟ್ ಅಲ್ಲಿ ನಮ್ಮ ನಾದಿನಿಯವ್ರು ಬಿಡಲಿಲ್ಲ. ಪರವಾಗಿಲ್ಲ, ಬೆಳಗ್ಗೆ ಎದ್ದು ಹೋಗಿ ಇವತ್ತಿನ ಜರ್ನಿ ಮಾಡ್ಕೊಂಬಂದು ಸುಸ್ತಾಗಿದ್ದೀರಾ, ನಾಳೆ ಇದ್ಬಿಟ್ಟು ಇವತ್ತು ನೈಟ್ ಇದ್ಬಿಟ್ಟು ಬೆಳಗ್ಗೆ ಎದ್ಬಿಟ್ಟು ಹೋಗಿ ಅಂತಂದು ಹೇಳ್ಬಿಟ್ಟು ಅಲ್ಲೇ ಉಳಿಸ್ಕೊಂಡ್ರು ಅವರು. ಸಾವಿಗೆ ದಾರಿ ಸಾಗಲ್ಲ ಅಂತ ಹೇಳ್ತಾರೆ. ನಮ್ಗೆ ಅವತ್ತು ಹಂಗೇನೆ ಆಗಿದ್ದಿದ್ದು. ಟ್ರೈನ್ ಹೋಗ್ಬಿಟ್ಟು ಅಲ್ಲೆಲ್ಲೋ ಮಧ್ಯದಲ್ಲಿ ಟ್ರೈನ್ ಇಳಿದ್ಬಿಟ್ಟು ಅಲ್ಲಿಂದ ಒಂದು 2-3 ಬಸ್ ಹಿಡಿದ್ಬಿಟ್ಟು ಕೊನೆಗೆ ಬಸ್ಸು ಸಿಗ್ದಿರ ದಾವಣಗೆರೆಯಿಂದ ಒಂದು ಆಟೋ ಮಾಡ್ಕೊಂಡು ಹೋಗಿದ್ದಿದ್ದು. ತುಂಬ ಬಾಧೆ ಪಟ್ಕೊಂಡು ಹೋಗೋಯಿತು. ಯಾಕೆಂದರೆ ಅವರು ಆಗಲೇ ಅರ್ಜೆಂಟ್ ಮಾಡ್ತಾಯಿದ್ರು, ಬೇಗ ಬನ್ನಿ ಬೇಗ ಬನ್ನಿ ಅಂತಂದು ಹೇಳ್ಬಿಟ್ಟು. ತುಂಬ ಕಷ್ಟ ಬಿದ್ದೋಯ್ತು. ನಾವು ಊರಿಗೆ ಹೋಗೋ ಅಷ್ಟ್ರಲ್ಲಿ ತುಂಬ ಕಷ್ಟ ಆಯಿತು ನಮಗೆ. ಸೊ ಅದೇ ಹೇಳೋದು, ದೊಡ್ಡವ್ರು ಹೇಳ್ತಾರೆ ನೋಡಿ, ದಾರಿ ಸಾಗೋದಿಲ್ಲ ಅಂತಂದು. ಆ ಥರನೇ ಆಗೋಯಿತು ನಮ್ಗೆ ಆವತ್ತು. ಅಜ್ಜಿದೆಲ್ಲ ಮುಗಿಸ್ಕೊಂಡು ಮಣ್ಣೆಲ್ಲ ಮುಗಿಸ್ಕೊಂಡು ನಮ್ಮ ನಾದಿನಿ ಮನೆಗೆ ಬಂದು ಸ್ನಾನ ಮಾಡ್ಕೊಂಡು ಆಮೇಲೆ ಬೆಂಗ್ಳೂರಿಗೆ ಹೋಗೋಣ ಅಂತ. ಆದರೆ ಅವತ್ತು ನಮ್ಮ ನಾದಿನಿಯವ್ರು ಅಲ್ಲೇ ಉಳಿಸ್ಕೊಂಡ್ರು, ಬಿಡಲಿಲ್ಲ ಶನಿವಾರ. ಹಾಗಾಗಿ ನಾವು ಶನಿವಾರ ಅವ್ರ ಮನೆಯಲ್ಲೇ ಉಳ್ಕೊಂಡಿದ್ವಿ. ಯಾಕೆಂದರೆ ನಮ್ಮ ಯಜಮಾನ್ರಿಗೂ ತುಂಬ ಟಯರ್ಡ್ ಆಗಿತ್ತು. 2 ದಿನ ಅವ್ರಿಗೂ ನಿದ್ದೆ ಇರಲಿಲ್ಲ ಅಂದ್ಬಿಟ್ಟು ತುಂಬ ಟಯರ್ಡ್ ಆಗಿದ್ರು ಅವರು. ಸೊ ಹಂಗಾಗಿ ನಮ್ಮ ನಾದಿನಿ ಮನೇಲಿ ಉಳ್ಕೊಂಡು ನಾವು ಭಾನುವಾರ ಎದ್ಬಿಟ್ಟು ಬಂದಿದ್ದು ಅಲ್ಲಿಂದ. ನೋಡಿ, ಇದೇನೆ ನಮ್ಮ ನಾದಿನಿಯವ್ರ ಮನೆ. ಸೊ ಇಲ್ಲಿಗೆ ಬಂದ್ವಿ ನಾವು ಸ್ನಾನ ಮುಗಿಸ್ಕೊಂಡು ಹೋಗೋಣ ಅಂತಂದು ಹೇಳ್ಬಿಟ್ಟು. ಜೊತೆಗೆ ನೋಡಿ ರೇಣುಕಕ್ಕ ಸಿಕ್ಕಿದ್ರು, ಅವ್ರನ್ನೂ ಮಾತಾಡಿಸ್ತಾ ಇದ್ದೆ ನಾನು. ನಮ್ಮ ನಾದಿನಿ ಒಳಗಡೆ ಇರಲಿಲ್ಲ, ಅವಳು ಮೇಲ್ಗಡೆ ಏನೋ ಕೆಲಸ ಮಾಡ್ತಾಯಿದ್ಲು. ಅದಕ್ಕೆ ರೇಣುಕಕ್ಕ ಬಂದುಬಿಟ್ಟು ಮಾತಾಡ್ಸ್ಕೊಂಡು ಹೋದರು. ಮೇಲ್ಗಡೆ ಇದ್ದಾರೆ, ಕೆಲಸ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದೆ ನಾನು. ಆಮೇಲೆ ನಮ್ಮ ಯಜಮಾನ್ರು ನಾನು ಇಬ್ಬರೂ ಸ್ನಾನ ಮುಗಿಸ್ಕೊಂಡು, ನಮ್ಮ ಯಜಮಾನ್ರು ಅಷ್ಟೇ ತುಂಬ ಟಯರ್ಡ್ ಆಗಿಬಿಟ್ಟಿದ್ರು ಅವರು. ಸೊ ಅದಕ್ಕೆ ಅವರು ಸ್ನಾನ ಎಲ್ಲ ಮುಗಿಸ್ಕೊಂಡು, ಸರಿ ಇದ್ಬಿಡೋಣ ನೈಟು, ಬೆಳಗ್ಗೆ ಎದ್ದು ಹೋಗೋಣ, ನನ್ನ ಕೈಲಿ ಆಗ್ತಿಲ್ಲ, ಸುಸ್ತಾಗ್ತಾಯಿದೆ ಅಂತ ಹೇಳಿದ್ರು ಅವರು. ಹಾಗಾಗಿ ನಾವು ಅವತ್ತು ಅಲ್ಲೇ ಉಳ್ಕೊಂಡ್ವಿ. ಅವರೂ ಉಳ್ಕೊಳ್ಳಿ ಹೋಗಬೇಡ ಅಂತಂದು ಹೇಳ್ಬಿಟ್ಟು ಬಿಡಲಿಲ್ಲ ನಮ್ಮ ನಾದಿನಿನೂ.
ನಮ್ಮಪ್ಪ ಊರಿಗೂ ಅಲ್ಲಿಗೂ ಹತ್ರನೇ ಆಗುತ್ತೆ, ಒಂದು 5-6 ಕಿಲೋಮೀಟ್ರ್ ಆಗ್ಬೋದು ಅಂದ್ಕೊತೀನಿ ಅಲ್ಲಿಂದ ಅಲ್ಲಿಗೆ. ಹಂಗಾಗಿ ಅಲ್ಲಿ ಮುಗಿಸ್ಕೊಂಡು ನಾವು ಇಲ್ಲಿ ಬಂದ್ವಿ. ಯಾಕೆಂದರೆ ದೀಪ ನೋಡಬಾರ್ದು ಅಂತ ಹೇಳ್ತಾರೆ ನಮ್ಮ ಕಡೆ, ಅದಕ್ಕೋಸ್ಕರ ಇಲ್ಲಿ ಬಂದು ಉಳ್ಕೊಂಡಿದ್ದು ನಾವು. ಆಮೇಲೆ ನಮ್ಮ ಪದ್ಮನೂ ತುಂಬ ದಿನ ಆಗಿತ್ತಲ್ಲ ಅವ್ರ ಮನೆಗೆ ಹೋಗಿ, ಅವಳು ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ಲು, ನಮ್ಮ ಮನೆಗೆಲ್ಲ ಬಂದೇ ಇಲ್ಲ, ತುಂಬ ದಿನ ಆಗೋಯಿತು ಅಂತ. ಸೊ ಹಂಗಾಗಿ ಹೋಗಿ ಹಂಗೆ ಮಾತಾಡಿಸ್ಕೊಂಡು ಬಂದಂಗೆ ಆಗುತ್ತೆ ಅಂದ್ಬಿಟ್ಟು ಅಲ್ಲಿಗೆ ಹೋದ್ವಿ, ನಾನು ನಮ್ಮ ಯಜಮಾನ್ರು ಇಬ್ಬರೂ.
ಏನು ಮಾಡ್ತಾಯಿದ್ದೀ ಪದ್ಮ? ಪದ್ಮ, ಏನು ಮಾಡ್ತಾಯಿದ್ದೀ?
ಆ ಅವರೆಕಾಳು.
ಮಣ್ಣು ಹಚ್ಚಿರವಲ್ಲ, ಮಣ್ಣು ಹಚ್ಚ ಒಣಕಿದ್ರೆ
ಹ್ಞೂ
ಧೂಳು ಅಲ್ಲ. ಹಾಂ,
ಹ್ಞೂ ಧೂಳು.
ಅವು ಇವು ಸಪ್ರೇಟ್ ಮಾಡಿದ್ದೀರ.
ಅವು ಅವ್ನು ಸಾಣ್ಸಿದ್ದೆ, ಅದಕ್ಕೆ ಬೇರೆ ಹಾಕಿದ್ನ್ಯಾ.
ಹ್ಞೂ.
ಮಣ್ಣು ತಗೊಂಡ್ ಹೋದ್ಲೇನಲ್ಲ ರೇಣುಕಕ್ ಮಣ್ಣು.
ಹಾಂ, ಮಣ್ಣು ಏನಕ್ಕೆ ಮಣ್ಣು?
ಹ್ಞೂ ಅಲ್ಲಿ ಮಣ್ಣಿತ್ತು, ಅದನ್ನ ತಗೊಂಡ್ ಹೋದ್ಲೇನ.
ನೋಡಿ, ಅವರೆಕಾಳಿಗೆ ಮಣ್ಣು ಹಚ್ಚಿದ್ದಾರೆ ಬೇಳೆ ಹೊಡಿಯೋಕ್ಕೆ.
ಹ್ಞೂ
ಮಣ್ಣು ಕಾಣಿಸಲ್ಲಲ್ಲ ಇದ್ರಾಗಲ್ಲಿ. ನೋಡಿ, ಈ ಥರ ಮಣ್ಣು ಹಚ್ಚಿ.
ಮಣ್ಣಿಗೆ ಆಗ್ಲೇ ಆಲ್ಟಿದ್ನೆಲ್ಲ ಕಾಣ್ತಿತ್ತು
ಹ್ಞೂ
ಎಲ್ಲ.
ಹ್ಞೂ, ಪಾರಿವಾಳ ಎಲ್ಲ ತಿಂತವೇನೋ, ಕೋಳಿಗಳು ಇಲ್ಲೇನೋ.
ಹ್ಞೂ
ಬಿಸಿಲಾಗ ಅವರೆಕಾಳು ಇದು ಏನು ಮಿಷಿನ್ಗೆ ಹಾಕ್ಸ್ತೀಯ ಏನು
ಕಲ್ಲಾಗೆ ಹೊಡ್ಕೊಂಡ್ರಷ್ಟು.
ಕಲ್ಲಾಗ ಹೊಡಿತೀಯಾ?
ಹ್ಞೂ
ಬೀಸೋ ಕಲ್ಲಾಗ, ಕಾಳು ಹೊಡಿಯೋ ಕಲ್ಲಾಗೇನ?
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಬೇರೆ ಬರ್ತೈತಿ ಕಾಳು ಹೊಡಿಯೋಕ್ಕೆ. ಹೌದೇನು?
ಹ್ಞೂ
ಹ್ಞೂ
ಅವು ತೊಗರಿಕಾಳು ಒಂದೊಂದು ಉಳ್ಕದಾವ, ಇವ್ನು ಕರ್ದೆ ಮಾಡ್ಕೊಡ್ಬಾರ ಅಂತಂದು ಬಂದಿಲ್ಲ ಏನಲ್ಲ.
ಹ್ಞೂ
ಇವು ಅವ್ರ ಹುಡುಗಿ ಓದಿದ್ಲಲ್ಲ ಅವ್ರವು.
ಹ್ಞೂ ಹ್ಞೂ.
ನೋಡಿ, ಅವರೆಕಾಳಿಗೆ ಮಣ್ಣು ಹಚ್ಬಿಟ್ಟು ಕಲ್ಲಲ್ಲಿ ಹೊಡಿತಾರೆ, ಅದು ಅವರೇ ಬೇಳೆ ಆಗುತ್ತೆ. ಸೊ ಅದಕ್ಕೋಸ್ಕರ ಅವಳು ಮಣ್ಣು ಹಚ್ಚಿಟ್ಟಿದ್ಲಂತೆ ಪದ್ಮ ಅವರೆಕಾಳಿಗೆ. ಅವ್ರು ಬೆಳೆದಿದ್ರು ಅವರೆಕಾಯಿ, ಅದನ್ನು ಕ್ಲೀನ್ ಮಾಡ್ತಾಯಿದ್ದಾಳೆ ಅವಳು ಪದ್ಮ. ಮೇಲ್ಗಡೆ ಹೋಗಿದ್ನಲ್ವ, ಆಗಲೇ ಸಾಯಂಕಾಲ ಟೈಮು, ಸೂರ್ಯ ಮುಳುಗ್ತಾಯಿತ್ತು. ತುಂಬ ಚೆನ್ನಾಗಿದೆ ವ್ಯೂಸ್ ಅಂದ್ಬಿಟ್ಟು ಒಂದು ವೀಡಿಯೋ ಮಾಡಿಕೊಂಡೆ ನಾನು. ಕೆಲವು ಕಡೆ ಎಲ್ಲ ಎಣ್ಣೆ ಹಚ್ಬಿಟ್ಟು ಮಿಷಿನ್ಗೆ ಓಡಿಸ್ತಾರೆ ಅವರೆಕಾಳನ್ನ. ಬಟ್ ಇವರು ಮಣ್ಣು ಹಚ್ಬಿಟ್ಟು ಸ್ವಲ್ಪ ಒಂದು 2-3 ದಿನ ಒಣಗಿಸ್ಬಿಟ್ಟು ಆಮೇಲೆ ಕಲ್ಲಲ್ಲೇ ಹೊಡಿಯೋದು, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ನೈಟ್ ಊಟಕ್ಕೆ ಅಡುಗೆ ಮಾಡ್ತಾಯಿದ್ದಾಳೆ ಪದ್ಮ.
ಏನು ಸಾರು ಮಾಡ್ತಿ ಈಗ?
ಕಟ್ಟಿನ ಸಾರು.
ಅದು ಕಟ್ಟು ಬಸ್ಕೊಂತೀಯ?
ಹ್ಞೂ.
ಅರ್ಧ ಕಟ್ ಮಾಡವ.
ಹ್ಞೂ.
ಸೌಟ್ ಆಲೂಗಡ್ಡೆ. ತೊಗರಿಬೇಳೆ ಪದ್ಮ, ಇವು ತೊಗರಿಬೇಳೆ ಪಾಯಸನಾ?
ಹ್ಞೂ.
ನಾನು ಹೆಸ್ರು ಬೇಳೆ ಅನ್ಕೊಂಡಿದ್ದೀನಿ ಕಣ್ ಪದ್ಮ.
ಹ್ಞೂ. ಅಯ್ಯೋ, ತೊಗರಿ ಬೇಳೆ ಪಾಯಸ ಭಾಳ ಚೆನ್ನಾಗಾಕತ್ತಂತವ ಮೋರಿ ಶಾಪುಗೆ ಯಾರೇ.
ನಾನು ಫಸ್ಟ್ ಗೊತ್ತಿಲ್ಲಪ್ಪ, ನಾನು ಎಂದೂ ಮಾಡಿಲ್ಲ ತೊಗರಿಬೇಳೆದು.
ಇವ್ರು ಬಗ್ಸ್ಕೊಂತಾರ ಅದಕ್ಕೆ.
ಹೌದಾ?
ಮತ್ ನಾನು ಎಂತ ಮಾಡಿಲ್ಲ, ನಾನಿದ್ದೆ ಫಸ್ಟು.
ಎಲ್ಲಿ ಉಂಡಿದ್ದಣ್ಣ ತೊಗರಿಬೇಳೆದು? ಎಲ್ಲಿ ಉಂಡಿದ್ದಣ್ಣ ಇಬ್ರು?
ಇಷ್ಟ ಅವರಿಗೆ.
ಹೌದೇನು?
ಹಾ.
ನೋಡೋಣ ಅದು ಹೆಂಗೆ ಬರ್ತೈತಿ ಅಂತ ತೊಗರಿಬೇಳೆದು.
ಹಾ, ಚೆನ್ನಾಗ್ ಬರ್ತದ ರಾಗಿ ಬೆಲ್ಲ ಹೂರ್ಣ ಇದ್ದಾಗೆ ಅಲ್ಲ.
ಎಂದೂ ಉಂಡಿಲ್ಲ. ಹಾಂ, ಬೆಲ್ಲ ತಂದಿದ್ದೀಯಲ್ಲ ಅಲ್ಲಿ.
ಹ್ಮ್.
ಇದೇನು ಅನ್ನನಾ ಪದ್ಮ?
ಹ್ಮ್.
ಇದು ಯಾಕೋ ಉಲ್ಟಾಗೈತಲ್ಲ ಪದ್ಮ ಇದು.
ಅದು ಏನಾಗಲ್ಲ ಬಿಡು. ಯಾವ ಸೊಪ್ನ್ಯಾಗ? ಈಗ ಎಲ್ಲ ಸೊಪ್ಪು ಎಲ್ಲಿ ಇದು ಅದೇನು ಬರ್ತತ್ತ?
ತುಪ್ಪಂತ ಇದನ್ನ
ಹ್ಮ್.
ವಿಡಿಯೋನೇ ಆನಾಗಿಲ್ಲ, ನಾನು ಆನಾಗೈತೆ ಅನ್ಕೊಂಡಿದ್ದೀನಿ. ಹೋಗತ್ಲ ಒಂದೊಂದ್ಸತಿ ಹಿಂಗೆ ಅಡ್ವಟ್ ಮಾಡೋದು ನಾನು. 130 ರೂಪಾಯಿ ಇದಾವಲ್ಲ. ಏನು? ಹ್ಞೂ, 130. ಏ, 150, 165.
ಅಯ್ಯ, 130ರಂಗ ಬಂದಿದ್ದು ಕಣ ಇಲ್ಲಿ.
ನೋಡಿ, ತೊಗರಿಬೇಳೆ ಪಾಯಸ ಇದು.
ಚಿನ್ನು, ಬಾ, ಅವ್ನ್ ಬಾ.
ಪಾಪ, ಈ ಬೆಕ್ಕಿಗೆ ಹೊಟ್ಟೆ ಹಶ್ವಾಗಿರಂಗೈತಿ.
ಇಲ್ಲ, ಅದ್ ಹಂಗೆ ಯಾಕ ಪಾಡಲ್ಲ ಮಾಡ್ತೈತೆ ನೋಡ.
ಸೊ ನೈಟು ಊಟ ಎಲ್ಲ ಮಾಡಿಕೊಂಡು ಪಾಯಸ ಮಾಡಿದ್ಲು ಪದ್ಮ, ಊಟ ಮಾಡಿಕೊಂಡು ಮಲ್ಕೊಂಡ್ವಿ ನಾವು. ಬೆಳಗ್ಗೆ ಎದ್ದು ನೋಡಿದ್ರೆ ನೋಡಿ ಎಷ್ಟು ಮಂಜು ಬಿದ್ದಿತ್ತು ಅಂದರೆ ಊರಲ್ಲಿ ತುಂಬಾ ಮಂಜು ಬಿದ್ದಿತ್ತು, ಮಳೆ ಥರ ಬೀಳ್ತಾಯಿತ್ತು, ಹನಿ ಹನಿ ಥರ. ಇಷ್ಟೊಂದು ಮಂಜು ನೋಡಿ ಎಷ್ಟು ಬಿದ್ದಿದೆ, ಕಾಣಿಸ್ತಾನೇ ಇರಲಿಲ್ಲ ಸರಿಯಾಗಿ, ಅಷ್ಟು ಮಂಜು ಬಿದ್ದಿದೆ ಊರಲ್ಲಿ. ಬೆಳಗ್ಗೆ ಎದ್ದು ಮಜ್ಜಿಗೆ ಕಡಿದು ಬೆಣ್ಣೆ ತೆಗಿತಾ ಇದ್ದಾಳೆ ನಮ್ಮ ಪದ್ಮ.
ಇಷ್ಟು ಬಂದೈತೆ ಬೆಣ್ಣೆ.
ಅಜ್ಜಿ ಕಡ್ದಳ ನಮ್ಮ ಪದ್ಮ.
ತಗೊಂಡೋಗು.
ಬರೀ ತಲೆ ಕಾಣಿಸ್ತೈತೆ, ನಿನ್ನ ಮಕನೇ ಕಾಣಿಸ್ತಿಲ್ಲ ಪದ್ಮ. ಚಿತ್ರಾನ್ನ ರೆಡಿ ಆಕೈತಿ.
ಕವರಿಗೆ.
ಏನು ಕವರ್ಗೆ ಹೇಳು? ಏನು ಕವರ್ಗೆ?
ಬೆಣ್ಣೆ.
ಇಲ್ಲಿ ಒಂಚೂರು ತುಪ್ಪ ಕಾಯಿಸಿದ್ರಕತ್ ಬಿಡ್ಪದ್ ಮತ್ಲಾಗೆ. ಮತ್ತೆ ಅಲ್ಲಿ ಎಲೆಗಳು ಸಿಗೋದೇ ಕಷ್ಟ ಆಗ್ಬಿಟ್ಟತ್ ನನಗೆ.
ಅಲ್ಲ, ಅದು ಎಲ್ಲ ಇದಕ್ಕ ಅದು ಅಂಟ್ಕೆಂತತಿ.
ಹ್ಞೂ. ಗಟ್ಟಿ ಆಗ್ಬೇಕಲ್ಲ ಅದು.
ಅಲ್ಲಿ ಹೊರಗಿರಕ್ ಹೋಗು.
ಹ್ಞೂ ಅಲ್ಲ.
ಗಟ್ಟಿ ಆದ್ರೆ ಏನಾಗಲ್ಲ.
ನೋಡ್ಕೊ. ಹ್ಞೂ.
ಅದಕ್ಕೆ ಅಲ್ಲಿ ಕಾಸು ಕೊಡು ಅಂದ್ರೆ ಕಾಸು ಕೊಡ್ತೇನೆ ಇಲ್ಲೇ.
ಇದು ಊರ ಕಮ್ಮಿ ಮಾಡಿದ್ದೆ ನೋಡಿ ನಾನು. ಕಾತುಲಲ್ಲ ಇವ.
ಅದಿಲ್ಲ. ಐತಿ, ಚಿಕನ್ ಆಯ್ತಲ್ಲ.
ನೋಡಿ, ಬೋಂಡಗಳು ರೆಡಿ ಆಗಿದ್ದಾವೆ.
ಬೆಳಗ್ಗೆ ತಿಂಡಿಗೆ ಅಂತಂದು ಹೇಳ್ಬಿಟ್ಟು ಬೋಂಡ, ಚಿತ್ರಾನ್ನ ಮತ್ತು ಮಂಡಕ್ಕಿ ತಿಂಡಿ ಮಾಡಿದ್ಲು ಪದ್ಮ. ತಿನ್ಕೊಂಡು ಬಾಕ್ಸ್ಗೆ ಹಾಕೊಂಡು ತೊಗೊಂಡು ಬಂದ್ವಿ ನಾವು. ನೋಡಿ, ಇದು ದಾವಣಗೆರೆ ರೈಲ್ವೆ ಸ್ಟೇಷನ್ನು. ಇಲ್ಲಿಗೆ ಬಂದಿದ್ದೀವಿ ನಾವು ಇವಾಗ ಹೋಗಬೇಕು ಅಂತ ವಿಶ್ವಮಾನವ ಟ್ರೈನ್ಗೆ ಕಾಯ್ತಾ ಇದ್ದೀವಿ ಟ್ರೈನ್ಗೋಸ್ಕರ. ನೋಡಿ, ಅಲ್ಲಿ ದೂರದಲ್ಲಿ ವಿಶ್ವಮಾನವ ಟ್ರೈನ್ ಬರ್ತಾ ಇದೆ. ಸೊ ಈ ಟ್ರೈನ್ಗೋಸ್ಕರನೇ ಕಾಯ್ತಾ ಇದ್ದಿದ್ದು. ಸೊ ನಮಗೆ 1 ಅವರ್ ಲೇಟ್ ಆಗಿದ್ದರಿಂದ ಈ ಟ್ರೈನ್ ಸಿಕ್ಕಿದ್ದು, ಇಲ್ಲಾಂದರೆ ಈ ಟ್ರೈನ್ ಸಿಗ್ತಾ ಇರಲಿಲ್ಲ ನಮಗೆ. ಈ ಟ್ರೈನು ಮಾಮೂಲಿ ಡೈಲಿ 11 ಗಂಟೆಗೆ ಬರುತ್ತಂತೆ, ಬಟ್ ಆವತ್ತು ಒಂದು ಮುಕ್ಕಾಲು ಅವರ್ ಲೇಟಾಗಿ ಬಂತು. ಸೊ ಹಂಗಾಗಿ ನಮಗೆ ಸಿಕ್ತು ಈ ಟ್ರೈನು. ಈ ಟ್ರೈನ್ಗೆ ಬಂದ್ವಿ ನಮ್ಮ ಯಜಮಾನ್ರು ನಾನು. ನೋಡಿ, 11:45 ಆಗಿತ್ತು ದಾವಣಗೆರೆಗೆ ಬಂದಾಗ ಈ ಟ್ರೈನು. ನಾವು ಅಲ್ಲಿಂದ ಮೆಜೆಸ್ಟಿಕ್ಕಿಗೆ ಬರೋ ಅಷ್ಟರಲ್ಲಿ ಆಯಿತು, 6 ಗಂಟೆ ಮೇಲೆ ಆಗೋಗಿತ್ತು ಟ್ರೈನ್ ಬರೋ ಅಷ್ಟರಲ್ಲಿ. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಲೈಕ್ ಮಾಡಿಲ್ಲ ಅಂದರೆ ಒಂದು ಲೈಕ್ ಮಾಡಿ, ಲೈಕ್ ಮಾಡೋದು ಮರಿಬೇಡಿ. ನೀವು ಲೈಕ್ ಮಾಡಿದಷ್ಟು ನಮಗೂ ಒಂದು ಸಪೋರ್ಟ್ ಸಿಕ್ಕಂಗೆ ಆಗುತ್ತೆ. ಸೊ ಅದಕ್ಕೋಸ್ಕರ ಲೈಕ್ ಮಾಡಿ. Thank you friends.